ನಿನ್ನೆ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸರ ಒಂದು ಮೇಲೆ ಗುಂಡಿನ ದಾಳಿ, ಭಯೋತ್ಪಾದಕರು ಅಲ್ಲಿ ನೋಡಿ ನೋಡಿ ಹಿಂದೂಗಳಿಗೆ ಹತ್ಯೆ ಮಾಡ್ಯಾರ. ಒಟ್ಟು ಸುಮಾರು 26 ಜನರು ಹತ್ಯೆ ಮಾಡಲಾಗಿದೆ. ಇವತ್ತಿನ ಜಮ್ಮು ಕಾಶ್ಮೀರದಲ್ಲಿ ಏನು ಜಮ್ಮು ಕಾಶ್ಮೀರ ನಮ್ಮ ಭಾರತ ಮಾತಾ ಸಿಂಧೂರ್, ಅದು ಜಮ್ಮು ಕಾಶ್ಮೀರ ಒಟ್ಟ ಅದಲ್ಲಿ ಬಿಡುವುದು ಪ್ರಶ್ನೆ ಏನಿಲ್ಲ. ಅಲ್ಲಿ ಉಗ್ರವಾದಿಗಳು ಪ್ರವಾಸಿಗರ ಮೇಲೆ ಅಲ್ಲಿ ಹೋದ ನಂತರ ಅವರಿಗೆ ಹುಡುಕಾಡಿ ಹಿಂದೂಗಳಿಗೆ ಹತ್ಯೆ ಮಾಡ್ಯಾರ. ಅದೇ ರೀತಿ ಇವತ್ತು ಅದನ್ನು ಖಂಡಿಸಿ ನಮ್ಮ ಭಾರತೀಯ ಜನತಾ ಪಕ್ಷದ ಇವತ್ತು ಧಾರವಾಡ ಸಮಸ್ತ ಎಲ್ಲ ಕಾರ್ಯಕರ್ತರು ಇವತ್ತು ಮಾನವಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ. ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲಿ ಇನ್ನೊಮ್ಮೆ ಅವರಿಗೆ ನಮ್ಮ ಭಾರತ ಸರ್ಕಾರ ತಕ್ಕ ಉತ್ತರ ಸನ್ನಿಧರಲ್ಲಿ ತಕ್ಕ ಉತ್ತರ ಕೊಡ್ತೈತಿ. ಬೇರೆ ಸಮೇತ ಭಯೋತ್ಪಾದಕನ ಕಿತ್ತೊಗಿಬೇಕಂತ ನಮ್ಮದ ಮನವಿ. ಶಂಕರ್ ಶೆಳಕೆ, ಮಹಾನಗರ ಪಾಲಿಕೆ ಸದಸ್ಯ.
ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಏನು ಜಮ್ಮು ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ 28 ಜನ ಭಯೋತ್ಪಾದನೆ ಕೃತ್ಯವನ್ನು ಮಾಡಿ ಹಿಂದೂ ಬಾಂಧವರನ್ನ ಕೊಂದಿರೋದನ್ನು, ಅಮಾನುಷವಾಗಿ ಕೊಂದಿರೋದನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಕ್ಷ ಮೌನ ಮೆರವಣಿಗೆಯನ್ನು ನಾವು ಮಾಡ್ತಾ ಇದ್ದೇವೆ. ಯಾರು ಹತರಾಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಕೋರಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಜಮ್ಮು ಕಾಶ್ಮೀರ ನಮ್ಮ ಭಾರತ ದೇಶದ ಪ್ರಮುಖ ಅಂಗ, ನಮಗೆ ಮುಕುಟ ಇದ್ದಂಗ. ನಮ್ಮ ಹಿರಿಯರು ಗಾದೆ ಮಾತು ಅನ್ನೋ ಒಂದು ಇದ್ರೊಳಗೂ ಅವರು ಹೇಳಿದ್ದಾರೆ, ನಮಸ್ತೆ ಶಾರದಾಂಬೆ ಪುರವಾಸಿನಿ, ಕಾಶ್ಮೀರ ಪುರವಾಸಿನಿ ಅಂತ ಹೇಳ್ತಾರೆ. ಅಂದ್ರ ಕಾಶ್ಮೀರ ಶಾರದಾಂಬೆ ಇವತ್ತ ಕಾಶ್ಮೀರದಲ್ಲಿ ನೆಲೆಸಿದ್ಲು ಅನ್ನುವಂಥದ್ದು ನಮ್ಮ ಇತಿಹಾಸ ಹೇಳ್ತದ. ಅಂತ ಒಂದು ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಇವತ್ತಿನ ದಿವಸ ಇವತ್ತು ಪಾಕಿಸ್ತಾನದ ಪ್ರೇರಿತ ಭಯೋತ್ಪಾದಕರು ಅಲ್ಲಿಯ ಜನರ ಹಾಗೂ ಈ ದೇಶದ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು 1940 ನಮಗೆ ಸ್ವಾತಂತ್ರ್ಯ ಸಿಕ್ಕಾಗಿಂದನೂ ಅವರು ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಯಾವುದೇ ಇಂಥ ಭಯೋತ್ಪಾದನೆ ಘಟನೆಗೆ ಭಾರತ ದೇಶ ಬಗ್ಗಲ್ಲ, ಜಗ್ಗಲ್ಲ. ಅವರ ವಿರುದ್ಧ ಹೋರಾಟವಾದ ಮಾಡೋದು ಸ್ಥಿರ. ಭಯೋತ್ಪಾದನೆಯನ್ನ ಬೇರು ಸಹಿತ ಕಿತ್ತು ಹಾಕ್ತೇವೆ. ಈ ದೇಶದ ನಾವು ಭಾರತ, ನಮ್ಮ ದೇಶದ ಜಮ್ಮು ಮತ್ತು ಕಾಶ್ಮೀರ ನಮ್ಮ ದೇಶದ ಮುಕುಟಿ ಇದ್ದಂಗ. ಯಾವುದೇ ಪ್ರಸಿದ್ಧ ಭಯೋತ್ಪಾದಕರಿಗೆ ನಾವು ಅಂಜಲ್ಲ, ಜಗ್ಗಲ್ಲ. ಅವ್ರ ವಿರುದ್ಧ ಅದನ್ನು ಬೇರು ಸಹಿತ ಕಿತ್ತುವಂತ ಕೆಲಸವನ್ನು ನಾವು ಎಲ್ಲರೂ ಮಾಡ್ತೀವಂತ ಹೇಳ್ತಾ, ಅವ್ರಿಗೆ ಎಲ್ಲರಿಗೂ ಯಾರು ಇದಾಗಿದ್ದಾರೆ ಅವರೆಲ್ಲರೂ ಇದಕ್ಕೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂಥದ್ದು, ಅವರ ಆತ್ಮಕ್ಕೆ ಶಾಂತಿ ಕೋರಿ ನಾವು ಇವತ್ತು ಮೌನಾಚರಣೆ ಮಾಡ್ತೀವಿ.
ವಂದೇ.